ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ್ರೆ, ಕೋಲಾರ ಜಿಲ್ಲೆಯ ಕಂದಾಯ ಹಾಗೂ ಸರ್ವೆ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಲೋಕಾಯುಕ್ತ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗಲು ಕಾರಣವೇನು? ಕಂದಾಯ ಮತ್ತು ಸರ್ವೆ ಇಲಾಖೆ ಅಷ್ಟು ಭ್ರಷ್ಟಾಚಾರ ನಡೀತಿದೆಯೇ? ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಜಿಲ್ಲೆಯ ಆರೂ ತಾಲೂಕಿನ ಎಲ್ಲ ತಾಲೂಕು ಕಚೇರಿಗಳ ತಹಸೀಲ್ ಅಲ್ಲಿನ ಸಿಬ್ಬಂದಿ ಕಂದಾಯ ಮತ್ತು ಸರ್ವೆ ಇಲಾಖೆಗಳ ಮೇಲೆ ಒಂದಿಲ್ಲದ ಒಂದು ದೂರು ದಾಖಲಾಗುವ ಜೊತೆಗೆ ಭೂ ಪರಿವರ್ತನೆಯಿಂದ ಹಿಡಿದು ಪಿ ನಂಬರ್ ದುರಸ್ತಿ ಮತ್ತು ಯಾವುದೇ ಚಿಕ್ಕ ಪುಟ್ಟ ಕೆಲಸಗಳಿಗೂ ರೈತರು ಮತ್ತು ಭೂಗಳ ಇದು ರಿಯಲ್ ಎಸ್ಟೇಟ್ ಉದ್ಯಮಗಳಿಂದ ಅಧಿಕಾರಿಗಳು ಕೆಲಸ ಮಾಡಿಕೊಡಲು ಲಕ್ಷ ಲಕ್ಷ ಲಂಚ ಪಡಿತಾರೆಂಬ ಆರೋಪದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೂ ಪರಿವರ್ತನೆಯ ಮಾಡಲು ಬೆಂಗಳೂರು ಮೂಲದ ಮಂಜುನಾಥ್ ಎಂಬುವರಿಂದ ಸುಮಾರು 25,000 ಲಂಚ ಪಡೀತಾರೆ ಅನ್ನೋ ಆರೋಪದಲ್ಲಿ ಅಲ್ಲಿನ ಭೂ ಪರಿವರ್ತನೆ ವಿಭಾಗದಂಥ ಚಂದ್ರಪ್ಪ ಮತ್ತಿತರ 3 ಜನರನ್ನು ಮೇಲೆ ಲೋಕಾಯುಕ್ತ ದಾಳಿಯಾಯಿತು. ಅದರ ನಂತರ ನಿನ್ನೆ ಮುಳುಬಾಗಿಲಿನ ಸರ್ವೆ ಇಲಾಖೆ ಮೇಲೆ ದಾಳಿ ಮಾಡಿದ್ದಾರೆ. ಅದೆಲ್ಲ ಒಂದಲ್ಲ ಒಂದು ಪ್ರಕರಣ ಅತಿ ಹೆಚ್ಚಾಗಿ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಯಾಕೆ ನಡೀತಾ ಇದೆ? ಅಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆಯಾ? ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ರೈತರಿಂದ ವಸೂಲಿ ಮಾಡುವಂತಹ ಈ ಒಂದು ಲಕ್ಷ ಲಕ್ಷ ಲಂಚದ ಹಣದಲ್ಲಿ ಯಾರು ಯಾರಿಗೆ ಪಾಲಿದೆ? ಕಂದಾಯ ಸಚಿವರೇ, ನಿಮಗೂ ಏನಾದರೂ ಪಾಲಿದೆ ಇದರಲ್ಲಿ? ಪಾಲು ಇಲ್ಲ ಅಂತ ಹೇಳಿದರೆ ಇವತ್ತು ಲೋಕಾಯುಕ್ತ ಪ್ರಕರಣಗಳು ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲೇ ಹೆಚ್ಚಳ ಆಗಲು ಕಾರಣವೇನು? ಈ ಒಂದು ಪ್ರಕರಣಗಳು ಹೆಚ್ಚಾದಂತೆ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಅಧಿಕಾರಿಗಳ ಮೇಲೆ ಕೇಸು ದಾಖಲು ಮಾಡಿದಾಗ ಅವರು ಬೇಲ್ ತಗೊಳ್ಳುವ ಜೊತೆಗೆ ಅವರು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಇರೋದ್ರಿಂದ ಆ ಒಂದು ಜನಸಾಮಾನ್ಯರ ಕೆಲಸಗಳು ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಆಗ್ತಾ ಇಲ್ಲ. ಸರ್ಕಾರಿ ಕಚೇರಿಗಳು ಖಾಲಿ ಖಾಲಿ ಹೊಡಿತಾ ಇದೆ. ಅದನ್ನು ಸರಿಪಡಿಸಬೇಕಾದಂಥ ಹದಗೆಟ್ಟಿರುವ ತಾಲೂಕು ಆಡಳಿತಗಳನ್ನು ಮತ್ತು ಜಿಲ್ಲಾಡಳಿತವನ್ನು ಸರಿಪಡಿಸಬೇಕಾದಂಥ ಉಸ್ತುವಾರಿ ಸಚಿವರು ನಾಪತ್ತೆಯಾಗಿದ್ದಾರೆ. ಮಲ್ಲ ಅಂದರೆ ಈ ಒಂದು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಪಡೀತಾ ಇರುವಂಥ ಲಂಚದಲ್ಲಿ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲೆಯ ಈ ಒಂದು ಜನಪ್ರತಿನಿಧಿಗೆ ಪಾಲಿದೆ ಅನ್ನೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಪಿ ನಂಬರ್ ದುರಸ್ತಿ ಎಂಬ ಆದೇಶ ಬಂದ ನಂತರ ಈ ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳಲ್ಲಿ ಆರೂ ತಾಲೂಕಿನ ಎಲ್ಲ ಒಂದು ತಾಲೂಕು ಆಡಳಿತ ಮತ್ತು ಸರ್ವೆ ಇಲಾಖೆಯಲ್ಲಿ ಹಗ್ಗ ಜಗ್ಗಾಟ ನಡೀತಾ ಇದೆ. ಅಲ್ಲಿನ ತಾಲೂಕು ಕಂದಾಯ ಅಧಿಕಾರಿಗಳು ಅಷ್ಟು ಲಕ್ಷ ತಿಂದಾಕ್ಬಿಟ್ರು, ಈ ಒಂದು ಸರ್ವೆ ಇಲಾಖೆಗೆ ನಮಗಿಲ್ಲ ಅಂತೇಳಿ ಆ ಒಂದು ಕಡತಗಳನ್ನು ಸಂಪೂರ್ಣವಾಗಿ ದುರಸ್ತಿ ಮಾಡಲು ಲಕ್ಷ ಲಕ್ಷಕ್ಕೆ ಬೇಡಿಕೆ ಇಡುವ ಕಾರಣದಿಂದ ಇದು ಲೋಕಾಯುಕ್ತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದನ್ನು ಸಂಪೂರ್ಣವಾಗಿ ಗಂಭೀರವಾಗಿ ಪರಿಗಣಿಸಬೇಕಾದ ಉಸ್ತುವಾರಿ ಸಚಿವರು ಎಲ್ಲಿ ಹೋಗ್ಬಿಟ್ಟಿದ್ದಾರೆ? ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಜನಪ್ರತಿನಿಧಿಗಳಿಗೆ ಅವ್ರಿಗೆ ಬೇಕಾಗೇ ಇಲ್ಲ. ಆ ಡೈರಿ ಎಲೆಕ್ಷನ್ ಅಂತೆ, ಏನು ಕೋಮಲ್ ಎಲೆಕ್ಷನ್ ಅಂತೆ, ಅದರಲ್ಲಿ ಸುಮಾರು ಕುದುರೆ ವ್ಯಾಪಾರ ಮಾಡಿಕೊಂಡು ಈ ಒಂದು ಜಿಲ್ಲೆಯ ಸರ್ಕಾರಿ ಕಚೇರಿಗಳನ್ನು ಭ್ರಷ್ಟಾಚಾರ ಕಚೇರಿಗಳನ್ನೇ ಮಾಡಿ ಪುಣ್ಯ ಕಟ್ಕೊಂಡಿದ್ದಾರೆ.
ಇದನ್ನು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಕಂದಾಯ ಮತ್ತು ಸರ್ವೆ ಇಲಾಖೆ ಬಿಟ್ಟರೆ ಬೇರೆ ಯಾವ ಇಲಾಖೆಗಳಲ್ಲೂ ಅಷ್ಟು ಲೋಕಾಯುಕ್ತ ದಾಳಿ ಮತ್ತು ಪ್ರಕರಣಗಳು ದಾಖಲಾಗ್ತಾ ಇಲ್ಲ. ಈ ಒಂದು ಎರಡೂ ಇಲಾಖೆಯಲ್ಲಿ ಈ ಒಂದು ಪ್ರಕರಣಗಳು ದಾಖಲಾಗ್ತಾ ಇದೆ ಅಂದರೆ ಇದರ ಹಿನ್ನೆಲೆ ಏನು, ಇದರ ಹಿಂದಿನ ರಹಸ್ಯ ಏನು? ಸರ್ಕಾರಿ ಅಧಿಕಾರಿಗಳು ಪ್ರತಿದಿನ ಒಂದಲ್ಲ ಒಂದು ಲೋಕಾಯುಕ್ತ ಪ್ರಕರಣದಲ್ಲಿ ಸಿಲುಕಿ ಜೈಲು ಪಾಲಾಗುವ ಜೊತೆಗೆ ಅವನ್ನು ತಲೆಮರೆಯಲ್ಲಿ ಏನು ಬೇಲ್ ಪಡೆದುಕೊಳ್ಳಲು ನಾಪತ್ತೆ ಆಗ್ತಾ ಇದ್ದಾರೆ. ಇನ್ನು ಜನಸಾಮಾನ್ಯ ಕೆಲಸ ಹೆಂಗಾಗಬೇಕು? ಈ ಕೂಡಲೇ ಕಂದಾಯ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಸಾರ್ವಜನಿಕವಾಗಿ ಪ್ರಶ್ನೆ ಮಾಡೋ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕೋಲಾರ ಜಿಲ್ಲಾದ್ಯಂತ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ನಡೆಯುತ್ತಿರುವ ಈ ಒಂದು ಲೋಕಾಯುಕ್ತ ಪ್ರಕರಣಗಳ ಹಿಂದಿನ ರಹಸ್ಯವನ್ನು ಪತ್ತೆ ಹಚ್ಚಲು, ಲಕ್ಷ ಲಕ್ಷ ಭ್ರಷ್ಟಾಚಾರ ನಡೆಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಸಾರ್ವಜನಿಕರ ಕುಂದುಕೊರತೆಯನ್ನು ಆಲಿಸಲು ಮಾನ್ಯ ಕಂದಾಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ಒಗ್ಗಟ್ಟಿನಿಂದ ಒಂದು ಸಭೆ ನಡೆಸಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸಿ ಆ ಸರ್ಕಾರಿ ಕಚೇರಿಗಳಲ್ಲಿ ನಡೀತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕದೇ ಇದ್ದರೆ ಖಂಡಿತವಾಗಲೂ ಹೇಳ್ತಾ ಇದ್ದೀನಿ, ಕೋಲಾರ ಜಿಲ್ಲೆಯ ರೈತರ ತಾಳ್ಮೆಯನ್ನು ಕೆಣಕಿ ಕೆಣಕಿ ತಾವು ತಮ್ಮ ಸರ್ಕಾರವನ್ನು ಉರುಳಿಸುವ ಮಟ್ಟಕ್ಕೆ ನೀವು ನಡ್ಕೊತಾ ಇದ್ದೀರಾ. ಮತ್ತೆ ಹೇಳ್ತಾ ಇದ್ದೀವಿ, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಹದಗೆಟ್ಟಿರುವಂಥ ಕಂದಾಯ ಸರ್ವೆ ಇಲಾಖೆಯನ್ನು ಸರಿಪಡಿಸದೇ ಇದ್ದರೆ ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದು ಎಚ್ಚರಿಕೆಯನ್ನು ಕಂದಾಯ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೀಡ್ತಾ ಇದ್ದೀವಿ.